Good morning, children. Please be seated, children. Okay, children, ನಾನಿವತ್ತು ನಿಮಗೆ ಮ್ಯಾಥ್ಸ್ ಅಡಿಷನ್ ಸಮ್ಸ್ನ ಕೊಡ್ತಾ ಇದ್ದೀನಿ as a homework. One sum is based on without carrying and another sum is based on with carrying sums. Okay, you can all copy from the board. ಇದೆರಡು ಸಮ್ಸ್ನ ನೀವು ಆಸ್ ಅ ಹೋಮ್ವರ್ಕ್ ಆಗಿ ನಾಳೆ ಮಾಡ್ಕೊಂಡು ಬರಬೇಕು. Okay okay children, sum copy ಮಾಡ್ಕೊಳ್ಬೇಕು.
Hi Murari, ಇವತ್ತು ಕ್ಲಾಸಲ್ಲಿ ನನಗೆ ಮ್ಯಾಥ್ಸ್ ಸಮ್ ಕೊಟ್ಟಿದ್ದಾರೆ ಹೋಮ್ವರ್ಕಿಗೆ. ನನಗೆ ಮ್ಯಾಥ್ಸು ಏನೂ ಅರ್ಥ ಆಗಲ್ಲ. ನೀನು ದೇವರಲ್ವಾ, ನಿನಗೆ ಎಲ್ಲ ಬರುತ್ತೆ. ನನಗೋಸ್ಕರ ಮ್ಯಾಥ್ಸ್ ಹೋಮ್ವರ್ಕ್ ನೀನೇ ಕಂಪ್ಲೀಟ್ ಮಾಡ್ತೀಯಾ? ಸೊ that ನಾಳೆ ನಾನು ಸ್ಕೂಲಲ್ಲಿ ಬೆಸ್ಟ್ ಸ್ಟೂಡೆಂಟ್ ಆಗ್ತೀನಿ. Thank you Murari.
Good morning, children. Sit down. ಎಲ್ಲರೂ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿದ್ದೀರಾ? ಯಾರ್ಯಾರು ಹೋಮ್ವರ್ಕ್ ಮಾಡಿಲ್ಲ? ಯಾಕೆ ಹೋಮ್ವರ್ಕ್ ಕೊಡೋದೇನಕ್ಕೆ? ನೀನ್ ಯಾಕಮ್ಮ ಹೋಮ್ವರ್ಕ್ ಮಾಡಿಲ್ಲ?
ಮ್ಯಾಮ್, ನಿನ್ನೆ ನಮ್ಮ ಮನೇಲಿ ಫಂಕ್ಷನ್ ಇತ್ತು ಮ್ಯಾಮ್, ಬಿಸಿ ಇದೆ, ಅದಕ್ಕೆ ಮಾಡೋಕ್ಕಾಗಲಿಲ್ಲ.
ಮ್ಯಾಮ್, ನಿನ್ನೆ ನನ್ನ ಬರ್ತ್ಡೇ ಇತ್ತು, ನನ್ಗೆ ಗೊತ್ತಾಗಲಿಲ್ಲ, ಅದಕ್ಕೆ ಮಾಡಿಲ್ಲ ma'am.
Okay, sit down. Daily homework ಮಾಡ್ಕೊಂಡ್ ಬರ್ದೇ ಇರಬಾರ್ದು, ಆಯ್ತಾ? ಅವತ್ತಿನ ಕೊಟ್ಟಿದ್ದ ಹೋಮ್ವರ್ಕ್ನ ಅವತ್ತು ಕರಿ ಕರೆಕ್ಟಾಗಿ ಮಾಡ್ಕೊಂಡು ಬರಬೇಕು. ಇವತ್ತು ಮಾತ್ರ ಎಕ್ಸ್ಕ್ಯೂಸ್ ಕೊಡ್ತೀನಿ, ನಾಳೆಯಿಂದ ನಾನು ಯಾವ ಎಕ್ಸ್ಕ್ಯೂಸಸ್ಸು ಕೊಡೋದಿಲ್ಲ, ಅರ್ಥ ಆಯ್ತಾ? ಯಾಕಪ್ಪ ಹೋಮ್ವರ್ಕ್ ಮಾಡಿಲ್ಲ?
ಮ್ಯಾಮ್, ನಾನು ಹೋಮ್ವರ್ಕ್ ಮಾಡಿದ್ದೆ, ಆದರೆ ನಂಬರ್ಸ್ ಎಲ್ಲೋಗಿದೆ ಗೊತ್ತಿಲ್ಲ. ನಾನು ನೆಕ್ಸ್ಟ್ ಟೈಮಿಂದ ಮಾಡ್ಕೊಂಬರ್ತೀನಿ.
ಓಕೆಪ್ಪ, ಓಕೆ. ಅಕ್ಷರಗಳು ಎಲ್ಲೂ ಹೋಗೋದಕ್ಕೆ ಸಾಧ್ಯ ಇಲ್ಲ. ನೀನು ಪ್ರಾಂಪ್ಟಾಗಿ ನಾಳೆ ಮಾಡ್ಕೊಂಬರ್ತೀನಿ ಅಂತ ಹೇಳಿದೀಯಾ, ನಾಳೆಯಿಂದ ಮಾಡ್ಕೊಂಬರ್ಬೇಕು.
ಸರಿ.
ಓಕೆ. ನೋಡಿ ಮಕ್ಕಳ, ನಿನ್ನೆ ಅಡಿಷನ್ ಸಮ್ಸ್ ಕೊಟ್ಟಿದ್ದೆ ಆಸ್ ಅ ಹೋಮ್ವರ್ಕ್. ಇವತ್ತು ಸಬ್ಟ್ರಾಕ್ಷನ್ ಸಮ್ಸ್ ಕೊಡ್ತೀನಿ. ಅವ್ರು ಮಾಡಿದ ಥರ ನೀವು ಯಾರು ಹೋಮ್ವರ್ಕ್ ಮಾಡ್ಕೊಳ್ದಿರ ಬರಬಾರ್ದು. ಇವತ್ತು ಕೊಡೋ ಹೋಮ್ವರ್ಕ್ನ ಎಲ್ಲರೂ ಕರೆಕ್ಟಾಗಿ ಮಾಡ್ಕೊಂಬರ್ಬೇಕು. ಓಕೆನಾ? ಕಾಪಿ ಮಾಡ್ಕೊಳ್ಳಿ.
Okay ma'am.
Murari, ನಾನು ಹೇಳ್ದೆ ತಾನೇ ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ಕೊಂಡು ಕೊಡು ಅಂತ ಅದು ಅಂತ ಅದಕ್ಕೆ ಇವತ್ತು ನಿನ್ನಿಂದ ಟೀಚರು ನನಗೆ ಎಲ್ಲರ ಮುಂದೆ ಬೈದರು Murari. ಅದಕ್ಕೆ ಇವತ್ತು ಕೊಟ್ಟಿರೋ ಹೋಮ್ವರ್ಕನಾದರೂ ಮಾಡ್ಕೊಂಡು ಕೊಡು.
ಏನೋ ಮಾಡ್ತಾ ಇದೀಯಾ?
ಅಣ್ಣ, ಹೋಮ್ವರ್ಕ್ ಬರೀತಿದ್ದೆ.
ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ದೇನೋ?
ಹ್ಞೂ, ಕಂಪ್ಲೀಟ್ ಮಾಡಿದೆ.
ತೋರ್ಸು. ಏನೋ ಇದು, ಹೋಮ್ವರ್ಕೇ ಕಂಪ್ಲೀಟ್ ಮಾಡಿಲ್ಲ?
ಅಣ್ಣ, ನಾನು ಮುರಾರಿಗೆ ಹೇಳಿದ್ದೆ ಕಂಪ್ಲೀಟ್ ಮಾಡು ಅಂತ.
ಅಲ್ಲ ಕಣೋ, ದೇವ್ರು ಯಾವತ್ತಾದ್ರು ಹೋಮ್ವರ್ಕ್ ಮಾಡ್ಕೊಡ್ತಾರಾ?
ಏನು ಮಾಡ್ಲಣ್ಣ, ನನಗೆ ಮ್ಯಾಥ್ಸ್ ಅಂದ್ರೇ ಇಷ್ಟ ಇಲ್ಲ. ಅದಕ್ಕೆ ನಾನು ಮುರಾರಿಗೆ ಹೋಮ್ವರ್ಕ್ ಮಾಡ್ಕೊಂಡು ಕೊಡು ಅಂತ ಹೇಳಿದೆ.
ಪ್ರಯತ್ನ ನಮ್ಮಲ್ಲಿರಬೇಕು, ಬರೀ ದೇವರಲ್ಲಿ ಭರವಸೆ ಇಡಬೇಕು, ಅವಾಗೇ ನಾವು ಸಕ್ಸಸ್ ಕಾಣೋದು. ಗೊತ್ತಿಲ್ಲ ಅಂದರೆ ಯಾರನ್ನಾದ್ರು ದೊಡ್ಡವ್ರ ಹತ್ರ ಕೇಳಬೇಕು. ನಾನು ಇದ್ದೀನಲ್ವಾ ನಿಂಗೆ ಹೇಳ್ಕೊಡೋಕ್ಕೆ.
ಹೌದಾ? ಹಂಗಂದರೆ ನನಗೆ ಹೇಳ್ಕೊಂಡು ಕೊಡು. Thank you ಅಣ್ಣ. ಇನ್ಮೇಲಿಂದ ದೇವ್ರ ಮೇಲೆ ಭರವಸೆ ಇಡ್ತೀನಿ, ನಾನೇ ಸಮ್ಸ್ ಮಾಡ್ಕೊತೀನಿ.
Very good. ಇನ್ಮೇಲೆ ನಿಂಗೆ ಏನಾದ್ರು ಅರ್ಥ ಆಗಿಲ್ಲ ಅಂದರೆ ನನ್ನನ್ನು ಕೇಳು.
ಹಾಂ, ಸರಿ ಆಯ್ತಣ್ಣ.
Good afternoon children, take your seats. ಎಲ್ಲರೂ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿದ್ದೀರಾ ಸಬ್ಟ್ರಾಕ್ಷನ್ ಸಮ್ಸ್ನ? ಯಾರ್ಯಾರು ಮಾಡಿದ್ದೀರಾ? Very good children. Especially Rohit homework ಮಾಡ್ಕೊಂಡ್ ಬಂದಿದ್ಯಪ್ಪ?
Yes ma'am.
Let me check.
Yes ma'am.
Let me check. ಇವತ್ತೆಲ್ಲೂ ಹೋಗ್ಲಿಲ್ವಪ್ಪ ನಿನ್ನ ಅಕ್ಷರಗಳು?
ಇಲ್ಲ ಮ್ಯಾಮ್, ನಾನು ಮಾಡ್ಕೊಂಬಂದೆ ಹೋಮ್ವರ್ಕ್ನ.
ವೆರಿ ಗುಡ್. ನೋಡಿದ್ರಾ ರೋಹಿತ್ ಎಷ್ಟು ಪ್ರಾಂಪ್ಟ್ ಆಗಿ ನಿನ್ನೆ ಕೊಟ್ಟಿದಂತ ಅಡಿಷನ್ ಸಮ್ಸ್ ಮಾಡಿದಾನೆ, ಇವತ್ತು ಕೊಟ್ಟಿದಂತ ಸಬ್ಟ್ರಾಕ್ಷನ್ ಸಮ್ಸ್ಗಳನ್ನು ಮಾಡ್ಕೊಂಡ್ ಬಂದಿದ್ದಾನೆ. Has done his best. So ಎಲ್ರು ಅವನ್ ತರ ಪ್ರಾಂಪ್ಟ್ ಆಗಿ ಅವ್ನ್ ಮಾಡಿದ ತಪ್ಪನ್ನ ಅವನು ಒಪ್ಕೊಂಡಿದ್ದಾನೆ. ಸೊ ಎಲ್ಲರೂ ಇದೇ ತರ ಪ್ರಾಂಪ್ಟ್ ಆಗಿ ಮಾಡ್ಕೊಂಡ್ ಬರ್ಬೇಕು. ಅರ್ಥ ಆಯ್ತಾ?